ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಸಂಕೇಶ್ವರದ S D V S ಸಂಘದ Shri A B Patil public school C B S E ಶಾಲೆಯ ಉಡಾನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಒಂಬತ್ತು ಮತ್ತು ಹತ್ತರಂದು ಎರಡು ದಿನ ಶಿಕ್ಷಣ ಕಾಶಿಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ. ವಿದ್ಯಾರ್ಥಿಗಳ ವೈವಿಧ್ಯಮಯ ಪ್ರತಿಭೆ ಪ್ರೋತ್ಸಾಹಿಸುವ ಒಂದು ವೇದಿಕೆ ಉಡಾನ್ ಹನ್ನೆರಡು ಸಾಂಸ್ಕೃತಿಕ ಹಬ್ಬ. ಜನವರಿ ಒಂಬತ್ತು ಮತ್ತು ಹತ್ತರಂದು ಎಸ್ ಡಿ ವಿ ಎಸ್ ಸಂಘದ ಶ್ರೀ ಎ ಬಿ ಪಾಟೀಲ್ ಪಬ್ಲಿಕ್ ಶಾಲೆಯ ಉಡಾನ್ ಹನ್ನೆರಡು ಸಾಂಸ್ಕೃತಿಕ ವೈಭವದ ಹಬ್ಬ. ಎಸ್ ಡಿ ವಿ ಎಸ್ ಸಂಘದ ಆಡಳಿತ ಮಂಡಳಿ ಪದಾಧಿಕಾರಿಗಳಿಂದ ಇಂದು ಸುದ್ದಿಗೋಷ್ಠಿ. ಎಸ್ ಡಿ ವಿ ಎಸ್ ನಲ್ಲಿ ಕಲಿತ ವಿದ್ಯಾರ್ಥಿ, I A S ಅಧಿಕಾರಿಗಳು, ಜಿಲ್ಲಾಧಿಕಾರಿ ಅವರೇ ಈ ಸಲದ ಉಡಾನ್ ಹನ್ನೆರಡರ ಮುಖ್ಯ ಅತಿಥಿ. ಶಿಕ್ಷಣ ಕಾಶಿ ಎಂದೇ ಹೆಸರುವಾಸಿಯಾಗಿರುವ ಎಸ್ ಡಿ ವಿ ಎಸ್ ಸಂಘ ಪ್ರತಿ ವರ್ಷದಂತೆ ಈ ವರ್ಷವೂ ಶಿಕ್ಷಣ ಪ್ರೇಮಿ ಸಂಘದ ಅಧ್ಯಕ್ಷ ಎ ಬಿ ಪಾಟೀಲ್ ಅವರ ಘನ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಉಡಾನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರು ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಿದ್ದು, ಉಡಾನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರು ವಿದ್ಯಾರ್ಥಿಗಳಿಗೆ ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಲು, ಕೌಶಲ್ಯಗಳನ್ನು ಬೆಳೆಸಲು ಮತ್ತು ನೆನಪುಗಳನ್ನು ರೂಪಿಸಲು ವೈವಿಧ್ಯಮಯ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವ ಒಂದು ವೇದಿಕೆ. ವೈವಿಧ್ಯತೆ ಮತ್ತು ಶ್ರೀಮಂತಿಕೆಯನ್ನು ಆಚರಿಸುವ ಸಾಂಸ್ಕೃತಿಕ ವೈಭವದ ಹಬ್ಬ. ವಿದ್ಯಾರ್ಥಿಗಳ ವೈವಿಧ್ಯಮಯ ಪ್ರತಿಭೆ ಪ್ರೋತ್ಸಾಹಿಸುವ ಒಂದು ವೇದಿಕೆ ಉಡಾನ್. ಉಡಾನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರು ಸಾಂಸ್ಕೃತಿಕ ಹಬ್ಬಕ್ಕೆ ಎಲ್ಲ ಪಾಲಕರು, ಸ್ಥಳೀಯರು ಪಾಲ್ಗೊಳ್ಳುವಂತೆ ಮನವಿ. ಈ ಸಂದರ್ಭದಲ್ಲಿ ಎಸ್ ಡಿ ವಿ ಎಸ್ ಸಂಘದ ಆಡಳಿತ ಮಂಡಳಿ ಸದಸ್ಯರಾದ G S Kotgi, R B Patil, B A Pujar, ಪ್ರಾಚಾರ್ಯ ಗಜೇಂದ್ರ ಪವಾರ್ ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Sankeshwar.
ಭಾಗದಲ್ಲಿ ಶಿಕ್ಷಣ ಕ್ರಾಂತಿ ಮಾಡುತ್ತಿರುವಂತಹ ನಮ್ಮ ಶ್ರೀ ದುರದುಂಡೇಶ್ವರ ವಿದ್ಯಾವರ್ಧಕ ಸಂಘದ ಹಲವಾರು ವರ್ಷಗಳಿಂದ ಪ್ರತಿ ವರ್ಷ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡ್ತಾ ಬಂದಿದೆ. ವಿಶೇಷವಾಗಿ ಸನ್ಮಾನ್ಯ ಶ್ರೀ ಬಿ ಪಾಟೀಲ್ ಸಂಘದ ಅಧ್ಯಕ್ಷರು ಶ್ರೀ ಅಪ್ಪನಗೌಡ ಪಾಟೀಲ್ ಹಾಗೂ ಬಸವಗೌಡ ಪಾಟೀಲ್ ಹಾಗೂ ಎಲ್ಲ ಹಿರಿಯರು ಈ ಹಿಂದೆ ಹಾಕಿಕೊಟ್ಟಂತಹ ಸಂಘದ ಕಾರ್ಯಚಟುವಟಿಕೆಗಳನ್ನು ವಿಶೇಷವಾಗಿ ಗ್ರಾಮೀಣ ಭಾಗದ ಎಲ್ಲ ಮಕ್ಕಳಿಗೆ, ಬಡ ಮಕ್ಕಳಿಗೆ ಕಡಿಮೆ ವೆಚ್ಚದಲ್ಲಿ ಎಲ್ಲ ಥರದ ಶಿಕ್ಷಣ ಕೊಡುವಂಥ ನಿಟ್ಟಿನಲ್ಲಿ ನಮ್ಮ ಎಸ್ ಡಿ ಸಂಘ ಮುಂದಾಳತ್ವ ವಹಿಸಿ ಗಡಿ ಭಾಗದಲ್ಲಿ ಅತ್ಯಂತ ಹೆಮ್ಮರವಾಗಿ ಬೆಳೆದ ಒಂದು ದೊಡ್ಡ ಸಂಸ್ಥೆ ಇದು. ಕೊಟಗಿ ಸರ್ ಈಗಾಗಲೇ ಹೇಳಿದಂತೆ ಸುಮಾರು ತೊಂಬತ್ತೇಳು ವರ್ಷಗಳ ಇತಿಹಾಸ ಹೊಂದಿರುವಂಥ ಈ ಸಂಸ್ಥೆ ಇದು. ಈ ಸಂಸ್ಥೆಯಲ್ಲಿ ಈಗಾಗಲೇ ನರ್ಸರಿಗೆ ಹಿಡಿದು ಪಿ ಜಿವರೆಗೆ ವಿವಿಧ ಕ್ಷೇತ್ರಗಳಲ್ಲಿ ಪ್ರೊಫೆಷನಲ್ ಕೋರ್ಸ್ ಇರ್ಬೋದು, ಕನ್ವೆನ್ಷನಲ್ ಕೋರ್ಸ್ ಇರ್ಬೋದು, ಎಲ್ಲ ಡಿಗ್ರಿ ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ಗಳನ್ನು ಮಹಾವಿದ್ಯಾಲಯವನ್ನು ಸ್ಥಾಪಿಸುವ ಮುಖಾಂತರವಾಗಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಇಂಗ್ಲಿಷ್ ಮಾಧ್ಯಮದ ಸ್ಕೂಲ್ಗಳು ಶ್ರೀ ಸಿದ್ದನಗೌಡ ಖಾತೆದಾರ್ ಪಾಟೀಲ್ ಹಾಗೂ Shri A B Patil public international school public school ಬಹಳಷ್ಟು ವಿಶೇಷವಾದ ಗುಣಮಟ್ಟದ ಶಿಕ್ಷಣ ನೀಡುವ ಮುಖಾಂತರವಾಗಿ ಇಲ್ಲಿ ಶಿಕ್ಷಣ ಪಡೆದಂಥ ಅನೇಕ ವಿದ್ಯಾರ್ಥಿಗಳು ಇಂಜಿನಿಯರ್ಸ್ ಆಗಿ, ಡಾಕ್ಟರ್ಸ್ ಆಗಿ, I A S officers ಆಗಿ, ಜಡ್ಜಸ್ ಆಗಿ, ಲೋಕಾಯುಕ್ತರಾಗಿ ವಿವಿಧ ಹುದ್ದೆಗಳಲ್ಲಿ ಸಮಾಜದಲ್ಲಿ ಸೇವೆ ಸಲ್ಲಿಸುವ ತಮಗೆಲ್ಲ ಗೊತ್ತಿರುವ ಸಂಗತಿ. ಈ ಕಾರ್ಯಕ್ರಮದ ಎರಡು ದಿನದ ಕಾರ್ಯಕ್ರಮ ಈಗಾಗಲೇ ಹೇಳಿದ್ದಾರೆ. ವಾರ್ಷಿಕ ಸ್ನೇಹ ಸಮ್ಮೇಳನ. ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಾಗೂ ನಿರಂತರವಾಗಿ ಒಂದು ವರ್ಷದವರೆಗೆ ಆಗಿರ್ತಕ್ಕಂಥ ಕ್ರೀಡಾ ಚಟುವಟಿಕೆ ಇರ್ಬೋದು, ಕಾಂಪಿಟಿಷನ್ಸ್, ವಿವಿಧ ಥರದ ಕಾಂಪಿಟಿಷನ್ ಇರ್ಬೋದು, ರಂಗೋಲಿ ಕಾಂಪಿಟಿಷನ್ ಇರ್ಬೋದು, ಸೈನ್ಸ್ ಎಕ್ಸಿಬಿಷನ್ಸ್ ಇರ್ಬೋದು, ಪ್ರಾಜೆಕ್ಟ್ ಎಕ್ಸಿಬಿಷನ್ಸ್ ಇರ್ಬೋದು, ಎಲ್ಲ ಸ್ಪರ್ಧೆಗಳಿಗೆ ಉತ್ತೇಜನ ನೀಡುವ ಮುಖಾಂತರವಾಗಿ ಆ ಸ್ಪರ್ಧೆಗಳಲ್ಲಿ ಜಯಗಳಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸತ್ಕರಿಸುವಂಥ ಒಂದು ಘನ ಸಮಾರಂಭ. ಜೊತೆಯಲ್ಲಿ ಮಕ್ಕಳಲ್ಲಿ ಶಿಕ್ಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಕಳೆದ ಒಂದು ವಾರದಿಂದ ಮಕ್ಕಳು ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ನೃತ್ಯ ಇರ್ಬೋದು, ಆಕ್ಟಿಂಗ್, ಮನೋ ಆಕ್ಟಿಂಗ್ ಇರ್ಬೋದು, ಅನೇಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಈಗಾಗಲೇ ಪ್ರಿಪರೇಷನ್ ತಯಾರಲ್ಲಿದ್ದಾರೆ. ತಮ್ಮ ಮಾಧ್ಯಮದ ಮುಖಾಂತರ ನಾನು ಎಲ್ಲ ಪಾಲಕರಿಗೆ ವಿನಂತಿಸಿಕೊಳ್ಳುವುದೆಂದರೆ, ಪಾಲಕರು ಹಾಗೂ ನಿಮ್ಮ ಸುತ್ತಮುತ್ತಲಿರುವಂತಹ ಎಲ್ಲ ಸ್ನೇಹಿತರನ್ನ ಈ ಕಾರ್ಯಕ್ರಮಕ್ಕೆ ನಾವು ನಮ್ಮ ಎಸ್ ಡಿ ವಿ ಸಂಘದ ಆಡಳಿತ ಮಂಡಳಿ ಪರವಾಗಿ ನಾನು ಆಹ್ವಾನಿಸಿದ್ದೀನಿ. ದಯವಿಟ್ಟು ಈ ವಿಡಿಯೋ ನೋಡಿದಂತಹ ಎಲ್ಲ ಮಾಧ್ಯಮದ ಮುಖಾಂತರವಾಗಿ ನಿಮ್ಮಲ್ಲಿಗೆ ಸುಸ್ವಾಗತ ಕೊಡ್ತಾ ಇದ್ದೀನಿ. ಬರುವಂತಹ ಡಿಸೆಂಬರ್ ಸಾರಿ ಜನವರಿ ಎಂಟು ಒಂಬತ್ತು ಒಂಬತ್ತು ಹತ್ತು ತಾರೀಕು ಒಂಬತ್ತು ಹತ್ತು ತಾರೀಕು ಹಾಗೂ ಹನ್ನೊಂದು ತಾರೀಕು ನಮ್ಮದು ಇ ಎಂ ಎಸ್ ಅದು ಅದದ್ರಿ.
ಒಂಬತ್ತು ಹತ್ತು.
ಅದರಲ್ಲೂ ಕೂಡ ಅಂದ್ರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ದು ಆನ್ಯುವಲ್ ಡೇ ಅದೇ. ಈ ಮೂರು ದಿನಗಳ ಸಂಜೆ ನಡೆಯುವಂಥ ಎಲ್ಲ ಕಾರ್ಯಕ್ರಮಕ್ಕೆ ತಮ್ಮ ಉಪಸ್ಥಿತಿ ಉಪಸ್ಥಿತಿ ನೀಡುವ ಮುಖಾಂತರವಾಗಿ ಮಕ್ಕಳ ಮಕ್ಕಳಿಗೆ ಪ್ರೋತ್ಸಾಹಿಸುವ ಮುಖಾಂತರವಾಗಿ ತಮ್ಮ ತಮ್ಮನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾ ಸುಸ್ವಾಗತ ಕೋರ್ತಾ ಇದ್ದೀನಿ. ಕಾರ್ಯಕ್ರಮದ ಅಡಿ ಅಂದರೆ ಏನಂದ್ರೆ, ಈಗಾಗಲೇ ಸತ್ಕಾರ, ಅತಿಥಿಗಳು ಕೊಟ್ಟಿಗೆ ಸರ್ ಹೇಳಿದಾಗೆ ಪ್ರಭುಲಿಂಗ್ ಕವಲಿಕಟ್ಟಿ I A S officer ಅವರು ಈಗ ಈಗ ತಾನೇ ಮೊನ್ನೆ ಅವರು ಡಿ ಸಿ ಅಂತೇಳಿ ಶಿವಮೊಗ್ಗದ ಜಿಲ್ಲೆಯ ಡಿಸ್ಟಿಕ್ ಡೆಪ್ಯೂಟಿ ಕಮಿಷನರ್ ಆಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಅವರು ಈ ನಮ್ಮ ಬಿ ಬಿ ಎ ಕಾಲೇಜಿನಲ್ಲಿ ಕಲಿತಂಥ ಒಬ್ಬ ವಿದ್ಯಾರ್ಥಿ. ಮಹೇಶ್ ಬೆಲ್ಲದ್ ನಮ್ಮ ಉತ್ತರ ಕರ್ನಾಟಕದ ಒಬ್ಬ ವಿದ್ಯಾರ್ಥಿ, ಬೆಂಗಳೂರಿನಲ್ಲಿ ಇವತ್ತು ಮೆಗಾ ಬೆಲ್ ಹಾಗೂ ಆನ್ಲೈನ್ ಇನ್ಸ್ಟ್ರೂಮೆಂಟ್ಸ್ ಮುಖಾಂತರವಾಗಿ ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳನ್ನ ಅಲ್ಲಿ ಅವರು ಎಂಪ್ಲಾಯ್ಮೆಂಟ್ ಮಾಡಿದ್ದಾರೆ. ತಾವೆಲ್ಲ ಆ ಇಂಡಸ್ಟ್ರಿ ಅಂತ ದೊಡ್ಡ ಇಂಡಸ್ಟ್ರಿ ಮಾಡಿದ್ದಾರೆ ಅವರು, ಇಂಟ್ರಾಕ್ಟಿವ್ ಬೋರ್ಡ್ಸ್ ಅಂತ ಮಾಡಿದ್ದಾರೆ. ಬಹಳಷ್ಟು ಯಂಗ್ ವಯಸ್ಸಿನಲ್ಲಿ ಆ, ಇಂಥ ಸಾಧನೆ ಮಾಡಿದಂಥ ಒಬ್ಬ ಮಹೇಶ್ ಬೆಲ್ಲದ್ ಕೂಡ ನಮ್ಮ ಸಂಘದ ವಿದ್ಯಾರ್ಥಿನಿ ಅವರು. ಆಮೇಲೆ ಕರ್ಲಿಂಗ್ನವರು ಹಾಗೂ ಆ, ನಮ್ಮ ಮುರುಗೋಡ್ ಸಾಹೇಬರು, ಜಾಯಿಂಟ್ ಡೈರೆಕ್ಟರು, ಅರಣ್ಯ ಇಲಾಖೆ, ಹಾರ್ಟಿಕಲ್ಚರ್ ಇಲಾಖೆ ಹಾಗೂ ಕರ್ಲಿಂಗ್ನ ಸಾಹೇಬರು, ಅವರು ಡಿ ಸಿ ಇದ್ದಾರೆ. ಇವರು D C Greater Bengaluru Authority, Maheshwara I A S officer ಇದ್ದಾರೆ. ಇವರು ಡಿ ಸಿ ಅಂತ ಪ್ರಮೋಷನ್ ತಗೊಂಡಿದ್ದಾರೆ. ಅವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಸಂಘದ ವಿದ್ಯಾರ್ಥಿಗಳೇ. ಈಗ ತಾನೇ ಹೇಳಿದಂತೆ ಸಂಘದ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಆ, ನಮ್ಮ ಸಮಾಜದಲ್ಲಿ ಆ, ಶಿಕ್ಷಣ ಪಡೆದ ಮುಖಾಂತರವಾಗಿ ಸೇವೆ ಉನ್ನತ ಹುದ್ದೆಗೆ ಆ, ಉನ್ನತ ಹುದ್ದೆಯಲ್ಲಿದ್ದು ಸೇವೆ ಸಲ್ಲಿಸುವ ಮುಖಾಂತರವಾಗಿ ಅವರನ್ನು ಯಾಕೆ ಕರೆಸಿದ್ರು ಅಂದ್ರೆ, ಅವರೇ ನೋಡಿ ನಮ್ಮ ಮಕ್ಕಳು ನಾವು ಕೂಡ ಈ ರೀತಿ ಆಗ ಆಗಬಲ್ಲೆವು ಅಂತ ಆ ಉದ್ದೇಶ ಅಷ್ಟೇ ನಮ್ಮ.
ಬಿ ಪಾಟೀಲ್ ಪಬ್ಲಿಕ್ ಸ್ಕೂಲ್ನ ಈಗಾಗಲೇ ತಿಳಿಸಿದಂತೆ ಹನ್ನೆರಡನೆಯ ಉಡಾನ್ ಕಾರ್ಯಕ್ರಮದ ಒಂದು ಎರಡು ದಿನದ ಈ ಸಾಂಸ್ಕೃತಿಕ ಹಾಗೂ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಹೊರಹೊಮ್ಮಲಿಕ್ಕೆ ವೇದಿಕೆಯಾಗಿರುವಂತಹ ಹಾಗೂ ನಮ್ಮ ಈ ಹುಕ್ಕೇರಿ ತಾಲೂಕಿನಲ್ಲಿ ವಿಶಿಷ್ಟವಾದ ರೀತಿಯಲ್ಲಿ ಆಚರಿಸಲ್ಪಡುತ್ತಿರುವಂಥ ಪ್ರಾರಂಭವಾದಾಗಿನಿಂದ ಒಂದು ವಿಶಿಷ್ಟ ಹೆಸರನ್ನು ಗಳಿಸಿದಂಥ ಕಾರ್ಯಕ್ರಮ ಇದು. ನಮ್ಮ ಸಂಸ್ಥಾಪಕರಾಗಿರುವಂತಹ ಲಿಂಗೈಕ್ಯ ಅಪ್ಪನಗೌಡ ಪಾಟೀಲರು, ಲಿಂಗೈಕ್ಯ ಬಸಗೌಡ ಪಾಟೀಲರು ಗ್ರಾಮೀಣ ಪ್ರದೇಶದಲ್ಲಿ ಒಂದೇನು ಶೈಕ್ಷಣಿಕ ಕ್ರಾಂತಿ ನಡಿಬೇಕಂತ ಬಹು ಹಿಂದೆಯೇ ಸುಮಾರು ಎಪ್ಪತ್ತು ವರ್ಷಗಳಷ್ಟು ಹಿಂದೆ ಒಂದು ಕನಸು ಕಂಡು ಆ ನಿಟ್ಟಿನೊಳಗೆ ಈಗಾಗಲೇ ಒಂದು ಸಂಸ್ಥೆ ನಮ್ಮದು ಶತಕದ ಸಮೀಪ ಬರ್ತಾ ಇದೆ. ಶತಮಾನೋತ್ಸವ ಆಚರಿಸಿಕೊಳ್ಳೋದು ಕನ್ನಡ ಮಾಧ್ಯಮದ್ದು ಎಸ್ ಡಿ ಹೈಸ್ಕೂಲ್ ಇಡೀ ಜಿಲ್ಲೆಯಲ್ಲಿ ಪ್ರಸಿದ್ಧ. ನಾವು ಆಂಗ್ಲ ಮಾಧ್ಯಮ ಶಾಲೆಯೂ ಸುಮಾರು ಐವತ್ತು ವರ್ಷಗಳಿಗಿಂತ ಹೆಚ್ಚು ಆ ಶಾಲೆ ಈ ಭಾಗದಲ್ಲಿ ಪ್ರಸಿದ್ಧ ಆಗಿದೆ. ಈಗ C B S E affiliation ಪಡೆದುಕೊಂಡು ಹತ್ತು ವರ್ಷಗಳಿಂದ, ಅಂದರೆ ಈಗ ಹನ್ನೆರಡು ವರ್ಷ, ಇದು ಹನ್ನೆರಡನೇ ಉಡಾನ್ ಕಾರ್ಯಕ್ರಮ ಎ ಬಿ ಪಾಟೀಲ್ ಪಬ್ಲಿಕ್ ಸ್ಕೂಲಿಂದು. ಅದು ಪ್ರತಿ ಕಾರ್ಯಕ್ರಮದಲ್ಲಿಯೂ ಮಕ್ಕಳ ಆಟೋಟಗಳ ಜೊತೆಗೆ ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಪ್ರದೇಶದ ಪ್ರಸಿದ್ಧ ವ್ಯಕ್ತಿಗಳನ್ನು, ಸಾಹಿತಿಗಳನ್ನು, ಅಧಿಕಾರಿಗಳನ್ನು ಹಾಗೂ ನಮ್ಮದೇ ಶಾಲೆಯಲ್ಲಿ ಕಲಿತಂತಹ ಅಥವಾ ನಮ್ಮ ಸಂಸ್ಥೆಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳನ್ನು ಆಮಂತ್ರಿಸುವುದರ ಜೊತೆಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹಮ್ಮಿಕೊಳ್ತೇವೆ. ಮೊದಲನೇ ದಿವಸದ ಕಾರ್ಯಕ್ರಮ ಜನವರಿ ಒಂಬತ್ತರಂದು ಸಾಯಂಕಾಲ ಐದು ಮೂವತ್ತಕ್ಕೆ ಪ್ರಾರಂಭವಾಗ್ತದೆ. ನಮ್ಮ ಸಂಸ್ಥೆಯ ನಿರ್ದೇಶಕರು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥ ವಿನಯ್ ಪಾಟೀಲ್ರವರು ಆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ನಮ್ಮ ಸಮೀಪದ ಅಕ್ತಂಗರಾಳ ಗ್ರಾಮದವರಾಗಿ ಕೆ ಎ ಎಸ್ನಲ್ಲಿ ಸೀನಿಯರ್ ಸ್ಕೇಲ್ ಹೊಂದಿರುವಂತಹ ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಆಡಳಿತಾಧಿಕಾರಿಗಳಂಥ ಶ್ರೀಮಾನ್ ರವೀಂದ್ರ ಎನ್ ಕರ್ಲಿಂಗಣ್ಣವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ ಆ ದಿನ. ಅದೇ ರೀತಿಯಾಗಿ ನಮ್ಮ ಪ್ರದೇಶದವರೇ ಆಗಿರುವಂತಹ ಬೆಳಗಾವಿ ತೋಟಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕರಾಗಿರುವಂತಹ ಶ್ರೀಮಾನ್ ಮಹಾಂತೇಶ್ ಮುರುಗೋಡ್ರವರು ಅತಿಥಿ ವಿಶೇಷ ಅತಿಥಿಗಳಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುನ್ನಡೆಸಲಿಕ್ಕೆ ಬರ್ತಾ ಇದ್ದಾರೆ. ನಮ್ಮ ಸಂಘದ ಸನ್ಮಾನ್ಯ ಅಧ್ಯಕ್ಷರಾದಿಯಾಗಿ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಅಂದು ಉಪಸ್ಥಿತರಿರ್ತಾರೆ. ಎರಡನೇ ದಿನದ ಕಾರ್ಯಕ್ರಮ ಹತ್ತನೇ ಜನವರಿ, ಅದು ಐದು ಮೂವತ್ತಕ್ಕೆ ಪ್ರಾರಂಭ ಆಗ್ತದೆ ಕಾರ್ಯಕ್ರಮ. ಅಧ್ಯಕ್ಷತೆಯನ್ನು ನಮ್ಮ ಸಂಸ್ಥೆಯ ನಮ್ಮ ಸಂಘದ ಅಧ್ಯಕ್ಷರು ಆಗಿರುವಂತಹ ಸನ್ಮಾನ್ಯ ಎ ಬಿ ಪಾಟೀಲ್ರವರು, ಮಾಜಿ ಸಚಿವರು ವಹಿಸಿಕೊಳ್ತಾರೆ. ಆ ದಿನ ನಮ್ಮದೇ ಬಿ ಬಿ ಎ ಕಾಲೇಜಿನಲ್ಲಿ ವಿದ್ಯಾರ್ಥಿಯಾಗಿ ಈಗ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿ ಅಧಿಕಾರ ವಹಿಸಿಕೊಂಡಿರುವಂತಹ ಶ್ರೀ ಪ್ರವೀಣ್ ಕವಳಿಕಟ್ಟಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಈ ನಮ್ಮ ಪ್ರದೇಶದವರೇ ಆಗಿರುವಂತಹ ಬೆಂಗಳೂರಿನ ಸುಪ್ರಸಿದ್ಧ ಉದ್ಯಮಿದಾರರಾಗಿರುವಂತಹ ಮಹೇಶ್ ಬಿ ಬೆಲ್ಲದ್ರವರು ಆಹ್ವಾನಿತ ಗಣ್ಯರಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರು, ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಎಲ್ಲ ಪಾಲಕರನ್ನು ನಾವು ಆಮಂತ್ರಿಸುತ್ತೇವೆ.
A B Patil English Public Model School ಈ ಸಂಸ್ಥೆ ವತಿಯಿಂದ ನಾವು ಜರುಗಿಸುತ್ತಿರುವ ಮಾಡುತ್ತಿರುವ ಹನ್ನೆರಡನೇ ಉಡಾನ್, ಅಂದರೆ ಹನ್ನೆರಡನೇ ವರ್ಷದ್ದು ಉಡಾನ್ ಕಾರ್ಯಕ್ರಮಕ್ಕೆ ಇದು ತಮ್ಮ ಮಾಧ್ಯಮ ವರ್ಗದಿಂದ ಎಲ್ಲ ಕಡೆ ಪ್ರಸಾರ ಆಗಲಿ, ಆನಂತರ ಇದಕ್ಕೆ ಒಂದು ಕಳೆ ಬರಬೇಕಂತೇಳಿ ತಾವು ನಾವು ತಮ್ಮನ್ನೆಲ್ಲರನ್ನು ಇಲ್ಲಿ ಕರೆಸಿದ್ದೀವಿ, ಸ್ವಾಗತ ಮಾಡಿದ್ದೀವಿ. ಇದಕ್ಕೆ ಇದು ನಮ್ಮ ಎಸ್ ಡಿ ವಿ ಶಿಕ್ಷಣ ಸಂಸ್ಥೆಯಲ್ಲಿಯೇ ಬಹುಶಃ ನನ್ನ ಅನುಭವ ಪ್ರಕಾರ ಉಡಾನ್ ಕಾರ್ಯಕ್ರಮ ಏನಿದೆ, ಇದು ಸ್ಪೆಷಲ್, ದೊಡ್ಡದು, ಇಷ್ಟು ಅಟ್ರಾಕ್ಟಿವ್ ಕಾರ್ಯಕ್ರಮ ಮತ್ತೆ ಯಾವುದು ಆಗುವುದಿಲ್ಲ ಅಂತ ನನ್ನ ಅನಿಸಿಕೆ. ಇದು ಒಂದು ನಮ್ಮ ಶಂಕರನ ಜಾತ್ರೆ ಅಥವಾ ಒಂದು ಈ ಕೊಪ್ಪಳ ಗವಿಸಿದ್ದೇಶ್ವರದ ಏನು ಜಾತ್ರೆ ನಡೀತಾ ಇದೆ, ಆ ಥರ ಒಂದು ಹಬ್ಬದ ವಾತಾವರಣ ಇರುತ್ತೆ. ಅದು ಎರಡು ದಿವಸ ಕಾರ್ಯಕ್ರಮ ಇದೆ. ಇದಕ್ಕೆ ಸಂಪೂರ್ಣ ವಿವರಣೆ ಆ, ನಮ್ಮ ಕೋಟಿಕ್ ಸರ್ ಅವರು ಈಗಾಗಲೇ ಕೊಟ್ಟಿದ್ದಾರೆ. ಆ ಪ್ರಕಾರ ನಮ್ಮ ಸಂಸ್ಥೆ ವತಿಯಿಂದ ಕಲಿತ ಮಾಜಿ ವಿದ್ಯಾರ್ಥಿಗಳಲ್ಲಿ ಆ ಇಂಗ್ಲೀಷ್ ಅವರೆಲ್ಲರೂ ಆಮಂತ್ರಣ ನಾವು ಮಾಡಿದ್ದೀವಿ. ಎರಡು ದಿವಸ ಕಾರ್ಯಕ್ರಮ ಈ ಕೊಡಿಯವರು ಹೇಳಿದ ಪ್ರಕಾರ ಎರಡು ದಿವಸ ಸಂಜೆ ಸಂಜೆ ಐದು ಮೂವತ್ತಕ್ಕೆ ಪ್ರಾರಂಭ ಆಗುತ್ತೆ. ಉಳಿದ ಯಾವುದೇ ಪಕ್ಷ ಸಮಾರಂಭದ ಮುಂಜಾನೆ ನಾವು ಮುಗಿಸ್ಕೊಡ್ತಾ ಇದ್ದೀವಿ. ಅದಕ್ಕೆ ಸರಿಯಾದ ಟೈಮ್ನಲ್ಲಿ ಪ್ರಾರಂಭ ಆಗುತ್ತೆ ಅನ್ನೋದೊಂದು ವಿಶೇಷ ನಾವು ಒತ್ತು ಕೊಟ್ಟಿದ್ದೀವಿ. ಕಾರಣ ತಾವೆಲ್ಲರೂ ಇದಕ್ಕೆ ವಿಶೇಷ ಮೆರುಗು ಬರುವ ಹಾಗೆ ತಮ್ಮ ಪತ್ರಿಕಾ ವೃತ್ತಿಯಿಂದ ಈ ಮೊಬೈಲ್ ವಿಡಿಯೋ ಈ ವೃತ್ತಿ ಮಾಧ್ಯಮದಿಂದ ವಿಶೇಷವಾಗಿ ಪ್ರಸಾರ ಮಾಡಿ ಒಂದು ಕಳೆ ತರಬೇಕು ಅಂತ ತಮ್ಮಲ್ಲಿ ಕೇಳಿಕೊಂಡು ತಾವೆಲ್ಲರೂ ಆ ಎರಡೂ ದಿವಸ ಅನುವು ಮಾಡಿಕೊಂಡು ಬಿಡುವು ಮಾಡಿಕೊಂಡು ಬರಬೇಕು. ಮತ್ತು ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಿದೆ ಆಗುವ ಹಾಗೆ.